ಮೊದಲನೆಯದಾಗಿ ನಾವು ಕನ್ನಡ ಸಂಧಿಯಲ್ಲಿಯ ಸ್ವರ ಸಂಧಿಯಾದಂತಹ ಮೊದಲನೆಯ ಸಂಧಿ ಲೋಪಸಂಧಿಯ ಬಗ್ಗೆ ನಾವು ಅಭ್ಯಾಸ ಮಾಡೋಣ. ಲೋಪಸಂಧಿಯ ಡೆಫಿನಿಷನ್ ನೋಡಿ. ಸ್ವರದ ಮುಂದೆ ಸ್ವರವು ಬಂದಾಗ, ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯ ಸ್ವರ ಲೋಪವಾಗಿ ಉತ್ತರ ಪದದ ಸ್ವರದೊಂದಿಗೆ ಸೇರುವುದೇ ಲೋಪಸಂಧಿ. ಮತ್ತು ಇಲ್ಲಿ ಲೋಪ ಅಂತ ಅಂದರೆ ಮಾಯ. ಒಂದು ಸ್ವರ ಇಲ್ಲಿ ಮಾಯವಾಗುವುದು. ಅದು ಹೇಗೆ ಮಾಯವಾಗಿ ಬೇರೆ ಸ್ವರದ ಜೊತೆ ಸೇರುವುದು, ಅದು ನಾವು ಉದಾಹರಣೆಯಲ್ಲಿ ನೋಡೋಣ. <clears throat> ಇನ್ನು ನೋಡಿ, ಸ್ವರದ ಮುಂದೆ ಸ್ವರವು ಬಂದಾಗ ಪೂರ್ವ ಪದದ ಸ್ವರ ಮತ್ತು ಉತ್ತರ ಪದದ ಸ್ವರ ಎರಡು ಒಂದರ ಮುಂದೆ ಒಂದು ಬಂದಾಗ, ಸಂಧಿ ಕಾರ್ಯ ನಡೆಯುವಾಗ ಪೂರ್ವ ಪದದ ಕೊನೆಯ ಸ್ವರ ಲೋಪವಾಗಿ, ಅಂದರೆ ಮಾಯವಾಗಿ ಉತ್ತರ ಪದದ ಸ್ವರದೊಂದಿಗೆ ಸೇರುವುದು. ಅದನ್ನು ಲೋಪಸಂಧಿ ಅಂತ ಹೇಳುವರು. ಲೋಪವಾಗುತ್ತದೆ ಅಂದರೆ ಇದು ಪೂರ್ವಪದ, ಇದು ಉತ್ತರ ಪದ. ಪೂರ್ವ ಪದದ ಕೊನೆಯ ಸ್ವರ ಅಂದರೆ ಈ ರದಲ್ಲಿ ಏನು ಸ್ವರ ಇದೆ, ಇದು ಲೋಪವಾಗಿ ಉತ್ತರ ಪದದ ಸ್ವರದೊಂದಿಗೆ ಸೇರುತ್ತದೆ. ಸ್ವರ ಬದಲಾಗಿ ಲೋಪವಾಗಿ ಬೇರೆ ಸ್ವರ ಬರುತ್ತದೆ. ಅದರ ಪ್ಲಸ್ ಒಳಗೆ, ರದಲ್ಲಿ ಅ ಕೇಳಿಸ್ತಾ ಇದೆ ಬಿಡಿಸಿದಾಗ, ಅದೇ ರದಲ್ಲಿ ಕೂಡಿಸಿದಾಗ ರೋ ಆಗಿದೆ. ಅದರೊಳಗೆ ಓ ಬಂದಿದೆ. ಅ ಮಾಯವಾಗಿ ಓ ಬಂದಿದೆ. ಇನ್ನೊಂದು ಉದಾಹರಣೆ, ನೆನಪು ಪ್ಲಸ್ ಇರಲಿ, ನೆನಪಿರಲಿ. ನೆನಪು, ಪೂದಲ್ಲಿ ಉ ಸ್ವರ ಇದೆ. ಅದೇ ಪೂ ಕೂಡಿಸಿದಾಗ ಪಿ ಆಗುತ್ತದೆ. ನೆನಪಿರಲಿ. ಈ ನಾವು ಕೂಡಿಸುವುದು ಹೇಗೆ ಅಂತ ನಮಗೆ ತನ್ನಿಂದ ತಾನೇ ಬರುತ್ತದೆ. ನೆನಪು ಪ್ಲಸ್ ಇರಲಿ, ನೆನಪಿರಲಿ. ನೆನಪು, ಪೂದಲ್ಲಿ ಉ ಇದೆ, ಉ ಲೋಪವಾಗಿ ಕೂಡಿಸಿದಾಗ ನೆನಪಿ ಇ ಆಗುತ್ತದೆ. ನೆನಪಿರಲಿ. ಇನ್ನೊಂದು ಉದಾಹರಣೆ, ಅವನ ಪ್ಲಸ್ ಊರು, ಅವನೂರು. ಅವನ, ನದಲ್ಲಿ ಅ ಇದೆ ಸ್ವರ, ಕೂಡಿಸಿದಾಗ ಅದೇ ನದಲ್ಲಿ ಪರಿವರ್ತನೆ ಆಗುತ್ತದೆ. ನೂ, ಊ ಬರುತ್ತದೆ. ಅಮಯವಾಗಿ ಊ ಬಂದಿದೆ. ಅವನೂರು. ಬೇರೆ ಪ್ಲಸ್ ಒಬ್ಬ, ರೇದಲ್ಲಿ ಎ ಸ್ವರ ಇದೆ, ಅದೇ ರದಲ್ಲಿ ಇಲ್ಲಿ ಪರಿವರ್ತನೆಯಾಗಿ ಕೂಡಿಸಿದಾಗ ಓ ಆಗಿದೆ. ರೋ, ಬೇರೊಬ್ಬ. ಬೇರಬ್ಬ ಅಂತ ನಾವು ಹೇಳುವುದಿಲ್ಲ, ಮಾತನಾಡುವಾಗ ಬೇರೊಬ್ಬ ಅಂತಲೇ ಹೇಳುತ್ತೇವೆ. ಅದಕ್ಕೆ ಆ ಕೂಡಿಸಿದ ಪದದಲ್ಲಿ ಆ ಸ್ವರ ಮಾಯವಾಗಿ ಇದು ಒಂದು ಸ್ವರ ಬರುತ್ತದೆ. ಎ, ಬೇರೆಯಲ್ಲಿಯ ಎ ಮಾಯವಾಗಿ ಬೇರೊಬ್ಬದಲ್ಲಿಯ ಓ ಇಲ್ಲಿ ಬಂದಿದೆ. ಇನ್ನು ಕೆಲವು ಉದಾಹರಣೆಗಳು ನೋಡಿ.
ಈಗ ಮಕ್ಕಳೇ, ನಿಮಗಾಗಿ ಒಂದು ಹೋಮ್ವರ್ಕ್. ಏನದು? ಈ ಶಬ್ದಗಳನ್ನು ನೀವು ಮನೆಯಲ್ಲಿ ಬಿಡಿಸಬೇಕು, ನಿಮ್ಮಿಂದಲೇ ಬಿಡಿಸಬೇಕು. ಊರಿಂದ, ಕಾಪಾಡದ, ಊರೂರು, ನೂರಾರು, ಕಾಣಲಾಗದ, ತಿಂಗಳಿನೂರು, ಹಿಂದೊಮ್ಮೆ. ಈ ಲೋಪಸಂಧಿಯ ಉದಾಹರಣೆಗಳನ್ನು ನೀವಾಗಿ ಬಿಡಿಸಿ ಇನ್ನೂ ಸ್ವಲ್ಪ ಹೆಚ್ಚಾದ ಅಭ್ಯಾಸವನ್ನು ನೀವು ಪಡೆಯಬಹುದು. ಧನ್ಯವಾದಗಳು.